ರೊಟ್ಟಿ ಕಚೋರಿ ಮಾಡೋದು ಹೇಗಂತ ನೋಡ್ಕೊಂಬರಂ ಬನ್ನಿ. ಮೂರು ಟೀ ಸ್ಪೂನ್ ಎಣ್ಣೆ ಹಾಕ್ಬೇಕು. ಒಂದು ಎರಡು ಟೀ ಸ್ಪೂನ್ ಶೇಂಗಾ ಕಾಳು ಹಾಕ್ಬೇಕು ನೋಡಿರಿ. ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕ್ಬೇಕು. ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕ್ಬೇಕು. ಕರಿಬೇವು ಹಾಕ್ಬೇಕು. ರೊಟ್ಟಿ ಉಳ್ದ ಉಳಿತೇವೆ ರೀ. ದಿನ ಮಾಡಿದ್ರಪ್ಪಂದ್ರೆ ಒಂದು ಇಲ್ದ ಎರಡರ ಉಳ್ದ ಉಳಿತೇವೆ ರೀ. ಹೆಂಗನ ಕರೆಕ್ಟ್ ಮಾಡೋಕ್ಕಾಗಲ್ಲ ರೀ. ಅವು ಉಳಿದಿದ್ದ ರೊಟ್ಟಿನ ಈ ಥರ ಕಚೋರಿ ಥರ ಮಾಡಿಕೊಟ್ರೆ ಹುಡ್ರು ಇಷ್ಟಪಟ್ಟು ತಿಂತಾವೆ ನೋಡಿರಿ. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಇಷ್ಟ ಆಗ್ತೈತೆ ರೀ. ಒಂದು ಟಮಾಟೊ ಹಾಕಿ ನೋಡಿರಿ ಇಲ್ಲಿ. ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ ನೋಡಿರಿ. ಈ ಥರ ರೊಟ್ಟಿ ಮುರಿದಿಟ್ಕೋಬೇಕು ನೋಡಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಏಸು ರೊಟ್ಟಿ ಇರ್ತಾವೆ ನೋಡ್ಕೊಂಡು ನೀರು ಹಾಕ್ಕೋಬೇಕು ನೋಡಿರಿ. ನಿಮ್ಗೆ ಎಷ್ಟು ಒಂದು ಇದ್ರೆ ಎಷ್ಟು ಅದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು ಹಾಕ್ಕೋಬೇಕು ರೀ.
ತಡಿ ಸಕ್ಕರೆ ಹಾಕ್ತೇನೆ.
ಸ್ವಲ್ಪ ಬೆಲ್ಲ ಹಾಕೀನಿ ರೀ ನಾನು. ಬೇಷ್ ಕುದಿಬೇಕು ರೀ ಅದು. ಕುದ್ಮ್ಯಾಗ ರೊಟ್ಟಿ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ.
ಮಿಕ್ಸ್ ಮಾಡ್ತೀನಿ.
ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತಿಂತಾರೆ ರೀ. ಅವರು ಉಳ್ದಿದ್ದ ರೊಟ್ಟಿ ತಿನ್ನೋಕೆ ಇಷ್ಟ ಆಗಲ್ಲ ರೀ ಅವರಿಗೆ. ಈ ಥರ ರೊಟ್ಟಿ ಕಚೋರಿ ಥರ ಮಾಡಿಕೊಟ್ರೆ ತಿಂತಾರೆ ನೋಡಿರಿ. ಹಿಂಗೆ ಉದುರು ಉದುರು ಉದುರಾಗಿ ಬರುತ್ತೆ ನೋಡಿರಿ. ಹ್ಞೂ ಅದಕ್ಕೊಂದು ನಿಂಬೆಹಣ್ಣು ಬೇಕಾದ್ರೆ ನಿಂಬೆಹಣ್ಣು ಹಾಕ್ಯಬೋದು ರೀ, ಮೊಸರು ಬೇಕಂದ್ರೆ ಮೊಸರು ಹಾಕ್ಯಬೋದು ರೀ. ಸೇವ್ ಹಾಕಿ ನೋಡಿರಿ ನಾನು ಇವಾಗ.